ಎಲ್ಚೇನಹಳ್ಳಿಯಿಂದ ಬಂದಿದ್ದಾರೆ, ಜೆ ಪಿ ನಗರಿಂದ. ವಿಷಯ ಏನಂದ್ರೆ, ವೆಂಕಟೇಶ್ ಅನ್ನೋ ಒಬ್ಬ ಫ್ರಾಡು ಸೈಟ್ ಕೊಡ್ತೀನಿ, ಜಾಗ ಕೊಡ್ತೀನಿ ಅಂತ ಒಂದು ಗಾರ್ಮೆಂಟ್ಸ್ ಇಟ್ಕೊಂಡಿದ್ದಂತೆ. ಎಲ್ಲಿ? ಚುಂಚುಕಟ್ಟದಲ್ಲಿ. ಎಲ್ಲಿ ಎಲ್ಲಮ್ಮ ಅದು?
ಇಲ್ಲ, ಅದು ಅಯ್ಯಪ್ಪ ಸ್ವಾಮಿ ಟೆಂಪಲ್ ಹತ್ರ.
ಆ ಚುಂಚನಕಟ್ಟ ಅಂದ್ರೆ ಕೋಣನಕುಂಟೆ ಕ್ರಾಸ್ ಹತ್ರ ಚುಂಚಕಟ್ಟದಲ್ಲಿ ಇದ್ದ ವ್ಯಕ್ತಿ ವೆಂಕಟೇಶ್ ಅಂತ. ಅವ್ನ ಫೋಟೋ ಹಾಕ್ತಾ ಇರ್ತೀನಿ. ಅವ್ನ ಈ ತರ ಸೈಟ್ ಕೊಡ್ತೀನಿ ಅಂತೆಲ್ಲ ಯಾಮಾರಿಸಿ ಪಾಪ ಈ ತಾಯಿ ಒಂದ್ ತೊಂಬತ್ತು ಗ್ರಾಮ್ ಒಡವೆ ಇಟ್ಬಿಟ್ಟು ನಂಬಿ ಆ ಕೊಟ್ಬಿಟ್ಟಿರ್ತಾರೆ. ಹೆಂಗ್ ಪರಿಚಯ ಅಂದ್ರೆ ಇವ್ರ ಮಗುಂಗೆ ಅವ್ನ್ ಪರಿಚಯ.
ಹೌದು, ಸಂಜಯ್ ಗಾಂಧಿ.
ಸೈಟ್ ಎಲ್ಲಿ ಕೊಡಿಸ್ತೀನಿ ಅಂದಿದ್ದಮ್ಮ?
ಅವನು ಕಗ್ಲಿಪುರದಲ್ಲಿ ಸರ್.
ಸೈಟ್ ಕೊಡಿಸ್ತೀನಿ ಅಂತ ಯಾವಾಗ ಯಾವಾಗ ದುಡ್ಡು ಇಸ್ಕೊಂಡಿದ್ದಮ್ಮ?
ಹಾಂ, ಕಗ್ಲಿಪುರದಿಂದ. ಆಯಿತು, ಎರಡೂವರೆ ವರ್ಷ ಆಯಿತು ಸರ್.
ಎರಡೂವರೆ ವರ್ಷ. ಕಂಪ್ಲೇಂಟ್ ಕೊಟ್ಟಿದ್ರಾ?
ಎರಡೂವರೆ ವರ್ಷ.
ಕಂಪ್ಲೇಂಟ್ ಕೊಟ್ಟು ಏನಾಯ್ತು?
ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ವಿ. ಅವರು ಪೊಲೀಸರು ಕರೆದ್ಬಿಟ್ಟು ಮಾತಾಡಿದ್ರು, ಅವ್ರು ಬರ್ಕೊಟ್ಟಿದ್ದ. ಆಮೇಲೆ ಕುಮಾರ್ ಸರ್ ಇದ್ರಲ್ಲಿ ಎಲ್ಸ ಇದು ಕೋಣನಕುಂಟೆ ಕ್ರಾಸಲ್ಲಿ ಸರ್.
ಯಾವ ಸ್ಟೇಷನ್ ಅಮ್ಮ? ಕೋಣನಕುಂಟೆ ಸ್ಟೇಷನ್ ಅಲ್ಲಿ ಕರ್ಸಿದ್ರು, ಕೆಲಸ ಆಗಿಲ್ಲ.
ಕೋಣನಕುಂಟೆ ಕ್ರಾಸಲ್ಲೂ ಕೊಟ್ಟಿದ್ವಿ, ಮತ್ತು ಕುಮಾರಸ್ವಾಮಿ ಲೇಔಟಲ್ಲೂ ಕೊಟ್ಟಿದ್ದೀನಿ ನಾನು. ಪರಿಸ್ಥಿತಿ ನಮಗೆ ಕೈ ಏಟಾಗ್ಬಿಟ್ಟಿದೆ ಸರ್. ಮೂರು ತಿಂಗಳಾಯಿತು, ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಈಗ ನಾನು. ತುಂಬಾ ಕಷ್ಟ ಆಗಿದೆ ಇವಾಗ.
ಕಗ್ಲಿಪುರದಲ್ಲಿ ಸೈಟ್ ಕೊಡ್ತಾ ಇದ್ದಾರೆ ಕಮ್ಮಿ ರೇಟ್ಗೆ, ಅಲ್ಲೋಗಿ ಸೈಟ್ ತೊಗೊಳ್ಳೋಣ ಅಂತ ಇದೇ ಥರ ಯಾಮಾರಿಸಿ ನಮ್ಮ ಅಮ್ಮನ ಹತ್ರ.
ಎಷ್ಟು ವರ್ಷ ಆಯ್ತು?
ಅದು ಎರಡು ಎರಡೂವರೆ ವರ್ಷ, ಮೂರು ವರ್ಷ ಹತ್ರ ಹತ್ರ ಆಗ್ತಾಯಿದೆ.
ಎರಡು ವರ್ಷದಿಂದ. ನೀವು ನಿಮ್ ಮಾಡ್ಕೊಳೋ ಈ ತರ ಸ್ನೇಹಕ್ಕೆ ನಿಮ್ ತಾಯಿಯವ್ರು ಅನುಭವಿಸ್ತಾ ಇದಾರೆ ಈಗ.
ಹೌದು ಸರ್, ಹೌದು, ಖಂಡಿತ ನನಗೆ ಗೊತ್ತಾಗ್ತಿದೆ.
ಆ
ದಯವಿಟ್ಟು ಇನ್ನು ಯಾವತ್ತೂ ಕೂಡ ಫ್ರೆಂಡ್ಶಿಪ್ ಅನ್ನೋದಕ್ಕೋಸ್ಕರ ನಾವು ಪಡ್ತಾಯಿದ್ದೀನಿ ಕಷ್ಟ, ಅವರು ಪಡ್ತಾಯಿದ್ದಾರೆ ಕಷ್ಟ, ನಾನು ಪಡ್ತಾಯಿದ್ದೀನಿ.
ಜನರೆಲ್ಲಾರು ಹೇಳ್ತಾ ಇದೀನಿ, ಸ್ನೇಹ ಅಂತ ಹೇಳ್ತಿಲ್ಲ ಸರ್, ಎಲ್ಲ ಒಳ್ಳೆ ಸ್ನೇಹಗಳು ಇರುತ್ತೆ. ನಾನೇನ್ ಹೇಳ್ತಾ ಇದೀನಿ ಅಂದ್ರೆ, ಈ ತರ ಸೈಟ್ಗಳು ಕೊಡಿಸ್ತೀನಿ ಹಂಗೆ ಹಿಂಗೆ ಅಂತ ಹೇಳಿದಾಗ ನೀವು ಮನೆಯಲ್ಲಿರೋ ಒಡವೆಗಳೆಲ್ಲ ಇಟ್ಬಿಟ್ಟು ಕೊಡುವಂತ ಅವಶ್ಯಕತೆ ಇಲ್ಲ ಸರ್. ಅದಕ್ಕೆ ಅಂತ ಇರುತ್ತೆ. ನ್ಯಾಯ ರೀತಿಯಲ್ಲಿ ನೋಡ್ಕೊಂಡು ಮಾಡಿ ದಯವಿಟ್ಟು ವ್ಯವಹಾರಗಳು ಮಾಡ್ಕೊಳ್ಳಿ. ನೀವು ಸೈಟ್ ಕೊಡ್ಸಿದ ಆಸೆಗೋಸ್ಕರ ದುಡ್ಡು ಕೊಟ್ಟು ಇವನೊಬ್ಬ ಅಲ್ಲ ಅಂತ ಸರ್.